ಕನಸ ಮೀರಿದ ಬದುಕು ನೂರು ಪಾಠ ಕಲಿಸಿದೆ, ನಿನ್ನ ಹೊರತು ಜೀವಿಸುವ ದಿನ ನನ್ನದಾಗಿದೆ. ಕನಸ ಮೀರಿದ ಬದುಕು ನೂರು ಪಾಠ ಕಲಿಸಿದೆ, ನಿನ್ನ ಹೊರತು ಜೀವಿಸುವ ದಿನ ನನ್ನದಾಗಿದೆ. ಬಹಳ ಮುಂದೆ ಸಾಗಿಯಾಗಿದೆ ಜಗದ ಜಂಜಡಗಳ ನಡುವೆ, ಹಿಂತಿರುಗಿ ನೋಡಿದರೆ ನಿಟ್ಟುಸಿರೊಂದು ಸರಿದಿದೆ. ಬಹಳ ಮುಂದೆ ಸಾಗಿಯಾಗಿದೆ ಜಗದ ಜಂಜಡಗಳ ನಡುವೆ, ಹಿಂತಿರುಗಿ ನೋಡಿದರೆ ನಿಟ್ಟುಸಿರೊಂದು ಸರಿದಿದೆ. ನೆನಪಿಹುದೇ ನಿನಗೆ ನಾ ಮಲ್ಲಿಗೆಯ ಕೊಯ್ಯುವಾಗ ನೀ ಹಿಂದೆ ನಿಂತು ಕನಸಲ್ಲಿ ತೇಲಿದ್ದು. ನೆನಪಿಹುದೇ ನಿನಗೆ ನಾ ಮಲ್ಲಿಗೆಯ ಕೊಯ್ಯುವಾಗ ನೀ ಹಿಂದೆ ನಿಂತು ಕನಸಲ್ಲಿ ತೇಲಿದ್ದು. ಕಿರುದಾರಿಯಲಿ ಸಾಗುವಾಗ ಕಿರುಬೆರಳು ಸೋಕಿರಲು ನಾ ಹಿಡಿದ ಮಲ್ಲಿಗೆ ನಿನ್ನಡಿಗೆ ಚೆಲ್ಲಿದ್ದು. ಕಿರುದಾರಿಯಲಿ ಸಾಗುವಾಗ ಕಿರುಬೆರಳು ಸೋಕಿರಲು ನಾ ಹಿಡಿದ ಮಲ್ಲಿಗೆ ನಿನ್ನಡಿಗೆ ಚೆಲ್ಲಿದ್ದು. ಕಳೆದು ಹೋದವು ಆ ಕ್ಷಣಗಳು ಮತ್ತೆ ಬಾರದಷ್ಟು ಮುಂದೆ, ಸಾಗಿಯಾಗಿದೆ ನಾವು ಹಿಂದಿರುಗಲಾರದಷ್ಟು. ಕಳೆದು ಹೋದವು ಆ ಕ್ಷಣಗಳು ಮತ್ತೆ ಬಾರದಷ್ಟು ಮುಂದೆ, ಸಾಗಿಯಾಗಿದೆ ನಾವು ಹಿಂದಿರುಗಲಾರದಷ್ಟು. ಮಲ್ಲಿಗೆಯ ಘಮವೊಂದೇ ಸಾಕ್ಷಿಯಾಗಿ ಉಳಿದಿಹುದು. ಮಲ್ಲಿಗೆಯ ಘಮವೊಂದೇ ಸಾಕ್ಷಿಯಾಗಿ ಉಳಿದಿಹುದು.